ರೀಸೆಂಟ್ ಆಗಿ ಮುಖೇಶ್ ಅಂಬಾನಿ ಅವರ ಮಗಂದು ಮದುವೆ ಆಗುತ್ತೆ. ಆ ಮದುವೆ ಪ್ರಪಂಚದಲ್ಲಿ ಮೋಸ್ಟ್ ಎಕ್ಸ್ಪೆನ್ಸಿವ್ ಮದುವೆಯಲ್ಲಿ ಒಂದು. ಅದಕ್ಕೆ ಬರೋಬ್ಬರಿ ಐದು ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಇನ್ನು ಪ್ರಪಂಚದಲ್ಲಿ ಕಾಸ್ಟ್ಲಿ ಮನೆ ಕೂಡ ಇವ್ರದ್ದೇ. ಲಾಸ್ಟ್ ಹತ್ತು ವರ್ಷದಿಂದ ಇಂಡಿಯಾದಲ್ಲಿ ಅಲ್ಲದೆ ಏಷ್ಯಾದಲ್ಲಿ ನಂಬರ್ ಒನ್ ರಿಚೆಸ್ಟ್ ಪರ್ಸನ್. ನೀವು ಈ ವಿಡಿಯೋ ನೋಡೋಷ್ಟರಲ್ಲಿ ಮುಖೇಶ್ ಅಂಬಾನಿ ಮಿನಿಮಮ್ ಮೂರು ಕೋಟಿ ಸಂಪಾದನೆ ಮಾಡ್ತಾರೆ. ಅಂಬಾನಿ ಇಷ್ಟೊಂದು ಹಣ ಹೇಗೆ ಸಂಪಾದನೆ ಮಾಡಿರು, ಎಲ್ಲಿಂದ ಬರ್ತಾ ಇದೆ, ಅವರು ಏನೇನ್ ಬಿಸ್ನೆಸ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ಮುಖೇಶ್ ಅಂಬಾನಿ ಬಗ್ಗೆ ಪೂರ್ತಿ ವಿಷಯಗಳನ್ನ ನೋಡೋಣ ಬನ್ನಿ. ಮುಖೇಶ್ ಅಂಬಾನಿ ಅವರ ತಂದೆ ಧೀರುಭಾಯ್ ಅಂಬಾನಿ ಹದಿನೆಂಟು ವರ್ಷ ಇದ್ದಾಗಲೇ ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಆಮೇಲೆ ಯಮನ್ಗೆ ಹೋಗಿ ಒಂದು ಕ್ಲರ್ಕ್ ಉದ್ಯೋಗ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮುಖೇಶ್ ಅಂಬಾನಿ ಹುಡ್ತಾನೆ. ಅವಾಗ ಅವರ ಫ್ಯಾಮಿಲಿ ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಆಗಿರುತ್ತೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಇಂಡಿಯಾಗೆ ಬಂದು ಮಸಾಲೆಗಳ ವ್ಯಾಪಾರ ಮಾಡ್ತಾ ಇದ್ರು. ಹಂಗೆ ಬಟ್ಟೆ ಹೊಲಿಯೋಕೆ ದಾರ ಸಪ್ಲೈ ಮಾಡ್ತಾ ಅವರೇ ಒಂದು ಬಟ್ಟೆ ಕಂಪ್ನಿನ ಸ್ಟಾರ್ಟ್ ಮಾಡ್ತಾರೆ, ಅದೇ ವಿಮಲ್. ಅದು ತುಂಬಾ ಸಕ್ಸಸ್ ಆಗುತ್ತೆ. ಅವಾಗ ಮುಖೇಶ್ ಅಂಬಾನಿ, ಅನಿಲ್ ಅಂಬಾನಿ ಅಮೆರಿಕದಲ್ಲಿ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಎಜುಕೇಶನ್ ಮಾಡ್ತಾ ಇದ್ರು. ಅವರು ಅದನ್ನ ಅರ್ಧದಲ್ಲೇ ನಿಲ್ಲಿಸಿ ಅವರ ತಂದೆ ಬಿಸ್ನೆಸ್ ನ ನೋಡ್ಕೊಂಬುದಕ್ಕೆ ಇಂಡಿಯಾಗೆ ಬರ್ತಾರೆ. ಮುಖೇಶ್ ಅವರ ತಂದೆ ಮುಖೇಶ್ ಅಂಬಾನಿಗೆ ಪೂರ್ತಿ ಸ್ವೇಚ್ಛೆ ಕೊಟ್ಟು ನೀನು ಹೆಂಗೆ ಬಿಸ್ನೆಸ್ ಮಾಡ್ಬೇಕು ಹಂಗೆ ಮಾಡು ಅಂತ ಹೇಳ್ತಾರೆ. ಅವಾಗ ಪಾಲಿಸ್ಟರ್ ಬಟ್ಟೆ ಕಂಪ್ನಿನ ಈ ಮುಖೇಶ್ ಅಂಬಾನಿನೇ ನೋಡ್ಕೊಂತ ಇದ್ರು. ಎರಡ್ ಸಾವಿರದ ಎರಡರಲ್ಲಿ ಧೀರುಭಾಯ್ ಅಂಬಾನಿಗೆ ಬ್ರೈನ್ ಸ್ಟ್ರೋಕ್ ಬರೋದ್ರಿಂದ ಪ್ರಾಣ ಬಿಡ್ತಾರೆ. ಅವಾಗಿಂದ ಬಿಸ್ನೆಸ್ ಬಾಧ್ಯತೆಗಳೆಲ್ಲ ಮುಖೇಶ್ ಅಂಬಾನಿಗೆ ಮತ್ತು ಅನಿಲ್ ಅಂಬಾನಿಗೆ ಬೀಳ್ತವೆ. ಇಬ್ರು ಅಣ್ಣ ತಮ್ಮಂದಿರಿಗೆ ಜಗಳ ಬರ್ತವೆ. ಅದಕ್ಕೆ ಮುಖೇಶ್ ಅಂಬಾನಿ ಅವರ ತಾಯಿ ರಿಲಯನ್ಸ್ ಇಂಡಸ್ಟ್ರಿನ ಇಬ್ಬರಿಗೂ ಸಮಾನವಾಗಿ ಭಾಗ ಮಾಡುತ್ತೆ. ಅವಾಗಿಂದ ಮುಖೇಶ್ ಅಂಬಾನಿ ಸ್ವಂತವಾಗಿ ಹೊಸ ಹೊಸ ಬಿಸ್ನೆಸ್ ಅಲ್ಲಿ ಎಂಟ್ರಿ ಕೊಡೋದು ಸ್ಟಾರ್ಟ್ ಮಾಡ್ತಾರೆ. ಎರಡ್ ಸಾವಿರದ ಆರಲ್ಲಿ ರಿಲಯನ್ಸ್ ಮಾರ್ಟ್ ಅಂತ ಶಾಪಿಂಗ್ ಮಾಲ್ ನ ಓಪನ್ ಮಾಡ್ತಾರೆ. ಹಿಂಗೆ ಬೇರೆ ಬೇರೆ ರಂಗದಲ್ಲಿ ಮುಖೇಶ್ ಅಂಬಾನಿ ಬಿಸ್ನೆಸ್ ಮಾಡೋದು ಸ್ಟಾರ್ಟ್ ಮಾಡ್ತಾರೆ. Reliance Mart, Trends, Ajio, News eighteen ಇನ್ನ ನಾಲ್ಕು ಬೇರೆ ಬೇರೆ ಕಂಪ್ನಿಗಳು ಇದಾವೆ. ಮುಖೇಶ್ ಅಂಬಾನಿ ಇಷ್ಟು ರಿಚ್ ಆಗೋದಕ್ಕೆ ಮೇನ್ ಕಾರಣ ಎರಡ್ ಸಾವಿರದ ಹದಿನಾರಲ್ಲಿ ಬಂದ ಜಿಯೋ. ಇದು ಒಂದು ಸೆನ್ಸೇಷನಲ್. ಕೇವಲ ಮೂರು ವರ್ಷದಲ್ಲೇ ಇಂಡಿಯಾದಲ್ಲೇ ಟಾಪ್ ಟೆಲಿಕಾಂ ಸರ್ವಿಸ್ ಆಗಿ ಜಿಯೋ ನಿನ್ಕೊಂಬುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತನೇ ವರ್ಷದಲ್ಲಿ ಜಿಯೋ ಹನ್ನೊಂದು ಸಾವಿರ ಆರ್ನೂರು ಕೋಟಿ ಸಂಪಾದನೆ ಮಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೈನಾನ್ಸಿಯಲ್ ಇಯರ್ ಅಲ್ಲಿ ಇಪ್ಪತ್ತು ಸಾವಿರ ಕೋಟಿ ಜಿಯೋ ಸಂಪಾದನೆ ಮಾಡಿದೆ. ಈಗ ಮುಖೇಶ್ ಅಂಬಾನಿ ನೆಟ್ವರ್ತ್ ನೋಡಿದ್ರೆ ನೂರ ಹದಿನಾಲ್ಕು ಬಿಲಿಯನ್ ಡಾಲರ್ಸ್ ಇರುತ್ತೆ. ಅದು ಇಂಡಿಯನ್ ಕರೆನ್ಸಿಯಲ್ಲಿ ಎಂಟು ಲಕ್ಷ ಕೋಟಿ ಇರುತ್ತೆ. ಅಷ್ಟೇ ಅಲ್ಲದೆ ಪ್ರಪಂಚದಲ್ಲಿ ಟಾಪ್ ಟೆನ್ ರಿಚೆಸ್ಟ್ ಪರ್ಸನ್ ಅಲ್ಲಿ ಮುಖೇಶ್ ಅಂಬಾನಿ ಕೂಡ ಒಬ್ರು. ಮುಖೇಶ್ ಅಂಬಾನಿ ಬಗ್ಗೆ ನೀವೇನ್ ಹೇಳ್ತೀರಾ ಕಮೆಂಟ್ ಮಾಡಿ. ನೀವೇನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.